ರಾಮದೇವತೆ ಲಕ್ಷ್ಮೀ ತಾಯಿ ಶ್ರೀ ಸಹಸ್ರ ನಮಸ್ಕರಿಸಿ ಎಲ್ಲ ದೇವಾನುಧರಿಗೆ ಶ್ರೀ ಸಹಸ್ರಾಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂಥ ಕೋಕಾರ್ ತಾಲೂಕಿನ ವಿಶೇಷವಾಗಿ ಕೃಷಿ ಇವತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಡಳಿತ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಪ್ರತಿ ಬಂದದಕ್ಕೆ ನನ್ನ ಹತ್ಪೂರ್ವಕವಾದ ಕೃತಜ್ಞೆ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಪ್ರಾರಂಭವಾಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜೆರಿದ್ದರು ಆಮೇಲೆ ನಮ್ಮ ಊರಲ್ಲಿ ಕೊಟ್ಟಂಥ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಆ ದಾರಿ ಕೊಟ್ಟೋದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿದ ಭಾಳ ವಿಷಾದನೇ ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕು ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ಗೆ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಜಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಬಾಲ್ ಸಂಜಾಪಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಮುಂದಿನ ಹದಿನೈದು ವರ್ಷದ ಆದಂಥ ರೂಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸುವಂತ ಈ ಸೌಂದರ್ಯಕ್ಕೆ ಹೆಚ್ಚು ಕೊಡ್ತೀನಿ ಯಾಕಪ್ಪ ಅಂದ್ರೆ ಡಿ ಸಿ ಬ್ಯಾಂಕ್ ಮುಖಾಂತರ ಸಾಲು ತಗೊಂಡ್ರೆ ಅಳಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಇರಲಿದೆ ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನುಡಿದ್ವಿ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆ ರೀತಿಯಿಂದ ನಮ್ಮ ಕೃಷಿ ಮತ್ತು ಸಿ ಮುಖಾಂತರ ಹಾಗೂ ನಬಾರ್ಡ್ ಸಾಯಭಾವದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಬರ್ತಾರೆ ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಎಡಿಸಂದು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆಂದ ನಾವು ಹಿಂದೆ ನಡೆದ ಮೂವತ್ತು ನಾಲ್ಕು ಕಬ್ಬು ನಾಲ್ಕು ಟನ್ ಬರ್ತಾವೆ ಗಂಜಾರ ಸ್ವಯಂ ಇದೇ ಬದ ಅದೇ ಹಳಿ ಪದ್ಧತಿ ಹೊಸ ಪದ್ದತಿ ಬಹಳ ಸಲ ಅಲ್ಲಿ ನೋಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇದುವರೆಗೆ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬರ ಮೊದಲು ಒಂದು ಇಪ್ಪತ್ತು ವರ್ಷದಿಂದ ಫ್ಯಾಕ್ಟರಿ ಕಡಿಮೆ ಇದ್ದು ಕಬ್ ಕಳ್ಸೋ ದೊಡ್ಡ ಸಾಹಸ ಕಬ್ ಕಳ್ಸೋ ದೊಡ್ಡ ಸಾಸ್ ಡೈರೆಕ್ಟರ್ ಹೋಮ್ ಡೈರೆಕ್ಟರ್ ಬೇಟು ಫ್ಯಾಕ್ಟ್ರಿ ಚೇರ್ಮನ್ ಅವ್ರು ಅವ್ರ ಹಳ್ಳಿ ಹತ್ತೊಂದು ವಾರ ಮಲ್ಕೋದು ಅವ್ರು ಪರ್ಮಿಟ್ ಸಿಕ್ಕ್ರೆ ಎಮ್ ಎಲ್ ಎ ಕ ಸಿಗೋದು ಅವರು ಪರ್ಮಿಟ್ ಸಿಕ್ಕ ಬಹಳ ಅವ ದೊಡ್ಡ ಪಾರ್ಟಿ ಮಾಡ್ಕೊಂಡ್ ಬರ್ತಾರೆ ಹಂಗ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದೋ ಕಬ್ ಕಳ್ಸೋ ತಾಸಾಗ ವಿಶೇಷವಾಗಿ ಲಗಾಣಿ ಮುಖಾಂತರ ರೈತನ ಬಹಳ ಹಣ್ಣ ಆಗತೀ ಅದು ಈ ಬಾರಿ ನಮ್ಮ ಊಟ ಕ್ಷೇತ್ರ ಒಂದು ವಿಶೇಷವಾದ ಮಾದರಿ ಮಾಡಬೇಕಂತ ವಿಚಾರ ಕಬ್ ಕಳಿಸುದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಸಾಂಕ್ಷನ್ ಮಾಡಿಸಿದೆ ನಾವು ಕಬ್ ಕಡಿ ಮಿಷಿನ್ ಕಟ್ಕೊಂಡು ಸುಪಾಯಿಗೆ ಆ ಕೃಷಿ ಆ ಊರದ ವ್ಯಾಪ್ತಿಯಲ್ಲಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಇದ್ರೆ ಒಂದು ಕಬ್ ಕಟಾವು ಮಿಷನ್ ಕೊಡಿಸಿ ಒಂದು ವಿಶೇಷ ಊಟಾಪ ಇತಿಹಾಸ ಮಾಡಬೇಕಂತ ಈ ಸದಸ್ಯ ನಾವು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸಹಕಾರ ಸರ್ಕಾರದ ಇಲಾಖೆಗಳು ಕೃಷಿ ಪತ್ರಿ ಸೊಸೈಟಿಗಳು ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ವರ್ಷ ಎಲೆಕ್ಷನ್ ಫಿಕ್ಸ್ ಆಗಿದೆ ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪತ್ರಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೊಡ್ಡ ಸ ಎರಡು ಸೊಸೈಟಿ ಫ್ಯಾಕ್ಟ್ರಿ ಮಶಿಲು ಕೊಡಿಸ್ತೀನಿ ನೀವು ಊರಲ್ಲಿ ಇರ್ತದ್ದು ಟ್ಯಾಕ್ಟ್ರಿ ನೀವು ಬೌಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನಸ್ಸಿಗೆ ಬಂದರೆ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿ ಜಾಡ್ಬೇಕ ನೀವು ಯಾವ ಚಲೋ ಅಂಶ ಮಾಡಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ತೂಕದಲ್ಲಿ ಒಳ್ಳೆ ತೂಕ ಕೊಡ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆ ಪ್ಯಾಕ್ಟ್ ಕೊಡಬೇಕಂತ ನಾನು ಮಣಿ ಮಾಡ್ಕೊತೇನೆ ನಾನು ಹೇಳಿದೆ ಇದೇ ಪೆಕ್ಟ್ ಕೊಡ್ಬೇಕಂತ ಆಗ್ರಹ ಇಲ್ಲ ಯಾಕಂದ್ರೆ ಡಿಸಿ ಡ್ಯಾಂಕ್ ಅಂದ್ರೆ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪ್ರಿಂಕ್ಲರ್ ಇರ್ಬೋದು ನೀರಾವ ಸ್ವಲ್ಪದಿಂದ ಇರ್ಬೋದು ಎಲ್ಲ ಅದು ಸಾಲ ಕೊಡಿಸಿ ಯಾಕಂದ್ರೆ ಬಹಳ ಬೆಂಡ್ ಕಡಿಮೆ ಇದ್ದು ಯಾಕಂದ್ರೆ ನಾವು ಮಾಡ್ಬೇಕಂತ ಡಿಸಿ ಬ್ಯಾಂಕ್ ರೀಫೈನಾನ್ಸ್ ಆಗೋದಂತ ಬಡ್ಡಿ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಟ್ರಿಪ್ ಇರಿಗೇಷನ್ ಅಸಮ್ಮತಿ ಪ್ರಕಾರ ಅಡುಗೆ ಕೃಷಿ ಪತ್ತೆ ಮಾಡ್ಕೊಂಡು ಅದನ್ನು ನಿಮಗೆ ಮನವಿ ಮಾಡ್ಕೋತೀನಿ ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರ ನಮ್ಮ ಆಫೀಸ್ನ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಇದ್ದೇವೆ ನೀವೆಲ್ಲ ಈಗೊಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗುತ್ತೆ ಮಾತ್ರ ಅಲ್ಲ ఒకటి రైతు మణిమణిగా యోజన ముట్స్ అంత బంత డైరెక్ట్ కేసదు యాకంద్రె నా ఇప్ప అరవై భాగ బెవత్వెంట్ నమ్ కు బహుశా ఈ ఐదునూరు హూరు కోటి రూపాయ సాల బ్రు బహుశా నన్ను అరవై భాగ జస్ కుటాక్ డిస్ బ్యాంక్ బాకీ మేందా బిన్ ಸಾವು ಹೂಡಿಕೆ ಮೇಲ್ಪಟ್ಟ ನಾವು ನೋಡಬೇಕು ಎಲ್ಲ ಸೊಸೈಟಿಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚು ಕೊಡ್ಸ ಕಡಿಮೆ ಕೊಡಿಸೋದ ಯಾಕಂದ್ರೆ ನಮ್ಮ ಡೈರೆಕ್ಟ್ರು ಹಿಂದಿನ ಆಡಳಿತ ಮಂಡಳಿ ನಮ್ಗೆ ಬುಕ್ಕಾಕ್ ತಾಲೂಕು ಬಹಳ ಅಣ್ಣ ಆಗಿದೆ ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅಣ್ಣೆ ಆಗಿದೆ ನಮ್ಮ ಬುಕ್ಕಾಕ್ ತಾಲೂಕು ಡಿಸ್ಟಿಕ್ ಬ್ಯಾಂಕ್ನಿಂದ ಒಬ್ಬ ಅಧ್ಯಕ್ಷರು ಇಬ್ರುದ್ದ ಬರ ಮೂರು